ಗುರುಜಿ, ಕುಂಭ ರಾಶಿಯ ಭವಿಷ್ಯ ಹೇಗಿರುತ್ತೆ ಅಂತ? ಸದ್ಯಕ್ಕೆ ನವೆಂಬರ್ವರೆಗೂ ಕೂಡ ಒಂದಷ್ಟು ತೊಂದರೆ, ತದನಂತರದಲ್ಲಿ ಎಲ್ಲವೂ ಕೂಡ ಲಾಭ ಅಂತ ಹಿಂಗೆ.
ಇಲ್ಲಿ ಯಾಕೆ ಕುಂಭರಾಶಿಯವರಿಗೆ ಒಂದಷ್ಟು ನವೆಂಬರ್ವರೆಗೂ ಅಂತ ಹೇಳಿದ್ರೆ ನೋಡಿ, ಡಿಸೆಂಬರ್, ಯಾಕಂದ್ರೆ ನವೆಂಬರ್ ಪೂರ್ಣ ಅವ್ರಿಗೆ ಸ್ವಲ್ಪ ಆರೋಗ್ಯದ ಮೇಲೆ ಪರಿಣಾಮ ಬೀಳುವಂಥದ್ದಿರುತ್ತೆ.
ಹ್ಮ್ ಹ್ಮ್ ಹ್ಮ್.
ಯಾಕಂತ ಹೇಳಿದ್ರೆ ಇಷ್ಟು ದಿನ ಪಂಚಮದಲ್ಲಿ ಗುರು ಇದ್ದ, ಆರನೇ ಮನೆಯ ಋಣ ರೋಗದ ವಿಚಾರದಲ್ಲಿ ಹೇಳ್ಬಹುದು. ಯಾಕಂದರೆ ಋಣ ರೋಗ ಅಂದರೆ ಋಣ ಅಂದರೆ ದುಡ್ಡು, ವ್ಯವಹಾರ, ಇಂಥದ್ದು ಸಾಲ ಇವೆಲ್ಲ ಜಾಸ್ತಿ ಆಗುತ್ತೆ. ನೀವು ಯಾವುದು ಸಾಲದ ವಿಚಾರದಲ್ಲಿ ಮಾಡೋಕ್ಕೆ ಹೋಗ್ಬೇಡಿ. ಈಗ ಯಾವುದೋ ಮನೆ ಕಟ್ತಾ ಇದ್ದೀರಿ, ಯಾರ ಹತ್ರ ಸಾಲ ಕೇಳೋದು, ಕೈ ಬದಲು ತಗೊಳ್ಳೋದು, ಈ ಟೈಮ್ ನೋಡಿ ಇದು ಬಹಳ ಮುಖ್ಯವಾಗಿದೆ. ಅದಕ್ಕೆ ನಾನು ಹೇಳೋದು, ಅದು ಏನೋ ನೋಡಿ ಗುರುಗಳೇ, ಯಾವ ಟೈಮಲ್ಲಿ ನಾವು ಸಾಲ ತಗೊಂಡು ಅವನು ಕೊಡೋಕ್ಕೆ ಆಗಲ್ಲ, ವರ್ಷಾನುಗಟ್ಟಲೆ ಬಡ್ಡಿ ಕಟ್ತಾ ಇದ್ದೀನಿ ಅಂತ ಹೇಳ್ತೀರಾ. ಯಾಕೆ ಹೇಳಿ ನೋಡಿ, ಈ ಥರ ಕೆಲವೊಂದು ಕೆಟ್ಟ ಟೈಮ್ ಬಂದಾಗನೇ ಹಾಗಾಗೋದು. ಯಾರ ಜಾತಕದಲ್ಲಿ ಆರನೇ ಮನೆಯಲ್ಲಿ ಗುರು ಇರ್ತಾನೋ ಎಲ್ಲ ಸಾಲ ಋಣದಲ್ಲೇ ಹೋಗ್ತಾರೆ. ಆ ಥರ ಈ ಗೋಚಾರ ಫಲದಲ್ಲಿ ಈ ದೀಪಾವಳಿ ಆದಮೇಲೆ ನೀವು ಸಾಲದ ಹೊರೆ ಜಾಸ್ತಿ ಆಗುತ್ತೆ. ಅಥವಾ ಈಗಾಗಲೇ ಸಾಲದಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂದರೆ ಸಾಲಗಾರರು ಬಂದು ನಿಮ್ಮ ಮನೆ ಹತ್ರ ಕುತ್ಕೊತಾರೆ. ಇಷ್ಟು ದಿನ ಚೆನ್ನಾಗಿರ್ತಾರೆ, ಏನೋ ಪ್ರಾಬ್ಲಮ್ ಇಲ್ಲ, ಏನೋ ಬಡ್ಡಿ ಕಟ್ತಾ ಇರ್ತಾರೆ, ಎಲ್ಲ ಚೆನ್ನಾಗಿರುತ್ತೆ. ಇಲ್ಲಪ್ಪ ನನಗೆ ಬೇಕೇ ಬೇಕು, ನನಗೆ ನಾಳೆನೇ ಕೊಟ್ಬಿಡು ದುಡ್ಡು, ಹಿಂಸೆ ನರಕ ಆ ಥರ ಆಗುತ್ತೆ. ಇನ್ನು ಅದು ಬಿಟ್ಟರೆ ಆರೋಗ್ಯ, ಅದ್ರ ಮೇಲೆ ಗ್ಯಾಸ್ಟ್ರಿಕ್ ಅಂತೆ, ಇನ್ನು ಚಿಕ್ಕ ಚಿಕ್ಕ ಆರೋಗ್ಯದ ಮೇಲೆ ಪರಿಣಾಮ, ಸುಸ್ತು, ಇಂಥವೆಲ್ಲ ಜಾಸ್ತಿ ಆಗುವಂಥದ್ದಿರುತ್ತೆ. ಯಾಕೆ ಇವ್ರಿಗೆ ಇಷ್ಟು ಬಾಧೆ ಅಂತ ಹೇಳಿದ್ರೆ ನೋಡಿ, ಶನಿ ದ್ವಿತೀಯ ಸ್ಥಾನ ಸಾಡೆ ಸಾತು, ರಾಷ್ಟ್ರಾಧಿಪತಿನೇ ಸಾಡೆ ಸಾತು ನಡೀತಾ ಇದೆ. ಅದರ ಜೊತೆಗೆ ಗುರು ಬದಲಾವಣೆ, ದಿಢೀರ್ ಬದಲಾವಣೆ, ಇವೆಲ್ಲವೂ ಡಿಸ್ಟರ್ಬೆನ್ಸ್ ಆಗುವಂಥದ್ದು ಇರುತ್ತೆ. ಅದಕ್ಕೆ ಡಿಸ್ಟರ್ಬೆನ್ಸ್ ಆಗಬೇಡಿ, ಎಷ್ಟಾಗುತ್ತೆ ಅಷ್ಟು ಮಾಡಿ. ನಿಮಗೆ ಆನಂತರ ನವೆಂಬರ್ ಕಳೆದು ಡಿಸೆಂಬರ್ ಐದನೇ ತಾರೀಕಿಂದ ಚೆನ್ನಾಗಿದೆ, ಏನು ತಲೆ ಕೆಡಿಸ್ಕೋಬೇಡಿ. ಆದಷ್ಟು ಶನೇಶ್ವರನ ದೇವಸ್ಥಾನಕ್ಕೆ ಹೋಗಿ ಒಂದು ಎಳ್ಳು ದಾನ ಕೊಡಿ, ಅದರಿಂದನೂ ಒಂದು ಸ್ವಲ್ಪ ಸಮಸ್ಯೆಗಳಿಂದ ದೂರ ಹೋಗಲಿಕ್ಕೆ ಸಾಧ್ಯ ಆಗುತ್ತೆ.